ಫ್ರೆಂಡ್ಸ್, ನಿಮ್ಮ ಫೋನನ್ನು ನೀವು ಚಾರ್ಜಿಂಗ್ ಮಾಡಿದಾಗ, ಚಾರ್ಜಿಂಗ್ ಕನೆಕ್ಟ್ ಮಾಡಿದಾಗ ಚಾರ್ಜರನ್ನು ತುಂಬ ಫೋನಲ್ಲಿ ಈ ಪ್ರಾಬ್ಲಮ್ ಬರ್ತದೆ. ಚಾರ್ಜಿಂಗ್ ಕನೆಕ್ಟೆಡ್ ಅಂತ ಬರುತ್ತೆ, ಚಾರ್ಜಿಂಗ್ ಅಂತ ಬರುತ್ತೆ, ಬಟ್ ಅಲ್ಲಿ ಚಾರ್ಜ್ ಆಗಲ್ಲ. ಕೆಲವೊಮ್ಮೆ ಫೋನಲ್ಲಿ ಏನಾಗುತ್ತೆ, ಆಟೋಮೆಟಿಕ್ ಡಿಸ್ಕನೆಕ್ಟ್ ಆಗುತ್ತೆ. ಸೊ ಒರಿಜಿನಲ್ ಚಾರ್ಜರ್ ಯೂಸ್ ಮಾಡಿದ್ರು ಕೂಡ ಡಿಸ್ಕನೆಕ್ಟ್ ಆಗುತ್ತೆ. ಇನ್ನು ಕೆಲವೊಂದು ಫೋನಲ್ಲಿ ನೀವು 1 ಗಂಟೆ 2 ಗಂಟೆ ಮೊಬೈಲ್ನ ಚಾರ್ಜ್ ಮಾಡ್ತೀರಿ, ಚಾರ್ಜಿಂಗ್ ಅಂತ ಬರುತ್ತೆ, ಬಟ್ ಅಲ್ಲಿ ಪರ್ಸೆಂಟೇಜ್ ಏರೋದೇ ಇಲ್ಲ. ಯಾಕೆ ಈ ರೀತಿ ಆಗುತ್ತೆ ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಈ ರೀತಿ ನಿಮ್ಮ ಫೋನಲ್ಲಿ ಸಮಸ್ಯೆ ಆಗ್ತಿದ್ರೆ ಕೇವಲ 3 ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಇದು ನೀವು ಹೊಸ ಫೋನ್ ತಗೊಳ್ಳಿ ಅಥವಾ ಹಳೆ ಫೋನ್ ಇರ್ಬೋದು, 5 ವರ್ಷ ಹಿಂದಿನ ಫೋನ್ ಆದ್ರೂ ಕೂಡ ಈ ಸೆಟ್ಟಿಂಗ್ ಸಿಗುತ್ತೆ. ಈ ಸೆಟ್ಟಿಂಗ್ ನೀವು ಒಮ್ಮೆ ಮಾಡಿದ್ರೆ ಸಾಕು, ಕೇವಲ 3 ಸೆಟ್ಟಿಂಗು. ತದನಂತರ ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಚಾರ್ಜಿಂಗ್ ಸ್ಪೀಡ್ ಏನಿದೆ ಅದು ಡಬಲ್ ಆಗುತ್ತೆ. ನಾರ್ಮಲ್ ಆಗಿ ನಿಮ್ಮ 100% ಚಾರ್ಜ್ ಆಗಬೇಕಾದ್ರೆ 2 ಅವರ್ಸ್ ಅಥವಾ 3 ಅವರ್ಸ್ ತಗೊಳ್ತಿದ್ರೆ, ಇದನ್ನು ಮಾಡಿದ ನಂತರ 1 ಅವರ್ ಒಳಗೆ ನಿಮ್ಮದು 100% ಚಾರ್ಜ್ ಆಗುತ್ತೆ. ಹಾಗಾದ್ರೆ ಸೆಟ್ಟಿಂಗ್ ಯಾವುದು, ನಿಮಗೆ ಯಾವ ರೀತಿ ಮಾಡಬೇಕು ತಿಳಿಸ್ಕೊಡ್ತೀನಿ. ಎಲ್ಲ ಫೋನಲ್ಲಿ ಸಪೋರ್ಟ್ ಆಗುತ್ತೆ. ಮೊದಲನೇದಾಗಿ ನೀವು ಏನು ಮಾಡಬೇಕಂದ್ರೆ, ನಾನು ತಿಳಿಸ್ಕೊಡೋದು ಈ ಸೆಟ್ಟಿಂಗ್ ಅನ್ನು ಪ್ರತಿಯೊಬ್ಬರು ಮಾಡಬೇಕಾಗುತ್ತೆ. ಮೂರಲ್ಲಿ ಮೂರು ಮಾಡಬೇಕಾಗುತ್ತೆ, 3 ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಗೈಸ್, ಮೊದಲನೇದಾಗಿ ನೀವು ಇಲ್ಲಿ ಸರ್ಚ್ ಬಾರ್ ಅಲ್ಲಿ ಸೆಟ್ಟಿಂಗ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಸೆಟ್ಟಿಂಗ್ ಬರುತ್ತೆ ನಿಮ್ಮ ಫೋನಲ್ಲಿ, ಸೆಟ್ಟಿಂಗ್ ಅನ್ನ ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಓಪನ್ ಮಾಡಿದ ನಂತರ ಇದರಲ್ಲಿ 3 ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಗೈಸ್, ಮೂರಲ್ಲಿ 3 ಮಾತ್ರ ಮಾಡಿದ್ರೆ ಮಾತ್ರ ಇದು ವರ್ಕ್ ಆಗುತ್ತೆ, ಇಲ್ಲಾಂದ್ರೆ ವರ್ಕ್ ಆಗಲ್ಲ. ನಿಮಗೆ ಮೊದಲೇ ತಿಳಿಸ್ಕೊಡ್ತೀನಿ. ಒಂದು ಸೆಟ್ಟಿಂಗ್ ಮಾಡಿ ಮತ್ತೆ ರಿಮೈನ್ ಸೆಟ್ಟಿಂಗ್ ಮಾಡದೆ ವರ್ಕ್ ಆಗಿಲ್ಲ ಅಂತ ಕಮೆಂಟ್ ಮಾಡಬೇಡಿ, ಹಾಗಾಗಿ ತಿಳಿಸ್ಕೊಡ್ತಿದ್ದೀನಿ. ಮೂರಲ್ಲಿ 3 ಸೆಟ್ಟಿಂಗ್ ಮಾಡಬೇಕಾಗುತ್ತೆ, ನಿಮ್ಮ ಎಲ್ಲ ಫೋನಲ್ಲಿ ಸಿಗುತ್ತೆ. ಆ ಸೆಟ್ಟಿಂಗ್ ಯಾವ್ದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಒಂದು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಈ ರೀತಿ ಹೆಚ್ಚಿನ ವಿಡಿಯೋ ಮಾಡುತ್ತೆ ಎಂಬುದು ಮೋಟಿವೇಶನ್ ಸಿಗುತ್ತೆ. ಹಾಗಾಗಿ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ನಿಮ್ಮ ಮೊಬೈಲ್ ಯೂಸ್ ಮಾಡೋದು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಎಲ್ಲರಿಗೂ ವಾಟ್ಸ್ಆಪ್ ಗ್ರೂಪಲ್ಲಿ, ಫೇಸ್ಬುಕ್ ಗ್ರೂಪಲ್ಲಿ ಶೇರ್ ಮಾಡಿ. ತುಂಬ ಮಂದಿ ಮೊಬೈಲ್ ಸೇಮ್ ಪ್ರಾಬ್ಲಮ್ ಬರ್ತಿದೆ, ಹಾಗಾಗಿ ಇದನ್ನು ಶೇರ್ ಮಾಡಿದ್ರೆ ಖಂಡಿತ ಅವರಿಗೆ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ. ಗೈಸ್, ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು, ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ ಹೋದ ನಂತರ ಎಲ್ಲ ಫೋನಲ್ಲಿ ಸಿಗುತ್ತೆ. ಇಲ್ಲಿ ಸರ್ಚ್ ಬಾರ್ ಏನಿದೆ, ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೀವು ಸರ್ಚ್ ಮಾಡಬೇಕಾಗುತ್ತೆ ಲೊಕೇಶನ್ ಅಂತ. ನೋಡ್ಬೋದು, ಕರೆಕ್ಟಾಗಿ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, ಲೊಕೇಶನ್ ಸರ್ಚ್ ಮಾಡ್ಕೊಳ್ಳಿ. ಈ ಸೆಟ್ಟಿಂಗ್ ಎಲ್ಲ ಕಂಪನಿ ಫೋನಲ್ಲಿ ಸಿಗುತ್ತೆ, ಬಟ್ ನೀವು ಇಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ಸೊ ಲೊಕೇಶನ್ ಅಂತ ಬರುತ್ತೆ, ಇಲ್ಲಿ ಡೈರೆಕ್ಟ್ ನೋಡ್ಬೋದು ಲೊಕೇಶನ್ ಅಂತ ಬಂದಿದೆ. ಇಲ್ಲ ಅಂತೇಳಿ ನೀವು ಸ್ಕ್ರಾಲ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ. ನಾನು ಇಲ್ಲಿ ಸ್ಕ್ರಾಲ್ ಮಾಡ್ತೀನಿ ನೋಡ್ಬೋದು, ಸ್ಕ್ರಾಲ್ ಡೌನ್ ಮಾಡ್ತಿದ್ದೀನಿ ನೋಡ್ಬೋದು. ಇಲ್ಲಿ ಆ ಪ್ರೈವಸಿ ಕೆಳಗಡೆ ನೋಡ್ಬೋದು ಲೊಕೇಶನ್ ಅಂತ ಬರುತ್ತೆ. ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೀವು ಲೊಕೇಶನ್ ಆನ್ ಇರಲಿ ಆಫ್ ಇರಲಿ ನಿಮ್ಮ ಸಂಬಂಧ ಇಲ್ಲ, ಬಟ್ ಅಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ ನೀವು ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ವೈಫೈ ಅಂಡ್ ಬ್ಲೂಟೂತ್ ಸ್ಕ್ಯಾನಿಂಗ್ ಅಂತಿದೆ. ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಇದು ಇಂಪಾರ್ಟೆಂಟ್ ಸೆಟ್ಟಿಂಗು. ಇದು ನೀವು ಯಾವುದೆಲ್ಲ ಫೋನ್ ತಗೊಳ್ತೀರಿ ಹೊಸದಾಗಿ, ಅವಾಗ ಬೈ ಡಿಫಾಲ್ಟ್ ಆಗಿ ವೈಫೈ ಸ್ಕ್ಯಾನಿಂಗ್ ಮತ್ತೆ ಬ್ಲೂಟೂತ್ ಸ್ಕ್ಯಾನಿಂಗ್ ಅನ್ನ ಟರ್ನ್ ಆನ್ ಮಾಡಿ ಅವರು ಕೊಟ್ಟಿರ್ತಾರೆ. ಹಾಗಾಗಿ ಇದನ್ನು ನೀವು ಆಫ್ ಮಾಡಬೇಕು. ಏನಕ್ಕೆ ಅಂತ ತಿಳಿಸ್ಕೊಡ್ತೀನಿ. ಈ ವೈಫೈ ಸ್ಕ್ಯಾನಿಂಗ್ ಮತ್ತೆ ಬ್ಲೂಟೂತ್ ಸ್ಕ್ಯಾನಿಂಗ್ ಏನಿದೆ, ಇದು ಬ್ಯಾಕ್ ಗ್ರೌಂಡ್ ಅಲ್ಲಿ ಎನಿ ಟೈಮ್ ಇದು ಸ್ಕ್ಯಾನ್ ಮಾಡ್ತಿರುತ್ತೆ. ನಿಯರ್ ಬೈ ವೈಫೈ ಮತ್ತೆ ಬ್ಲೂಟೂತ್ ಅನ್ನು ಸ್ಕ್ಯಾನ್ ಮಾಡ್ತಿರುತ್ತೆ. ನಿಮಗೆ ನೋಟಿಫಿಕೇಶನ್ ಬರಲ್ಲ ಬಿಟ್ಟರೆ ಇದು ಸ್ಕ್ಯಾನ್ ಮಾಡ್ತಿರುತ್ತೆ ನಿಯರ್ ಬೈ ಪ್ರತಿಯೊಂದು ಲೊಕೇಶನ್ ಅಲ್ಲಿ, ಪ್ರತಿಯೊಂದು ಪ್ಲೇಸ್ ನಲ್ಲಿ ಕೂಡ. ಹಾಗಾಗಿ ಇದನ್ನು ನೀವು ಆಫ್ ಮಾಡಬೇಕು. ಏನಕ್ಕಂದ್ರೆ ಇದು ಬ್ಯಾಕ್ ಗ್ರೌಂಡ್ ಅಲ್ಲಿ ಬ್ಯಾಟ್ರಿಯನ್ನು ಕನ್ಸ್ಯೂಮ್ ಮಾಡ್ತಿರುತ್ತೆ. ನೀವು ಚಾರ್ಜರ್ನ ಕನೆಕ್ಟ್ ಮಾಡ್ತೀರಿ, ಸೊ ಒಂದ್ ಸೈಡ್ ಅಲ್ಲಿ ಚಾರ್ಜ್ ಆಗ್ತಿರುತ್ತೆ, ಇನ್ನೊಂದ್ ಸೈಡ್ ಅಲ್ಲಿ ಈ ವೈಫೈ ಮತ್ತೆ ಬ್ಲೂಟೂತ್ ಸ್ಕ್ಯಾನಿಂಗ್ ಏನಿರುತ್ತೆ ಬ್ಯಾಟ್ರಿಯನ್ನು ಕನ್ಸ್ಯೂಮ್ ಮಾಡ್ತಿರುತ್ತೆ. ಹಾಗಾಗಿ ಬ್ಯಾಟ್ರಿ ಒಂದ್ ಸೈಡ್ ಅಲ್ಲಿ ಡಿಸ್ಚಾರ್ಜ್ ಆಗ್ತಿರುತ್ತೆ, ಇನ್ನೊಂದ್ ಸೈಡ್ ಅಲ್ಲಿ ಚಾರ್ಜ್ ಆಗ್ತಿರುತ್ತೆ. ಹಾಗಾಗಿ ನೀವು ಇಲ್ಲಿ ಚಾರ್ಜ್ ಕನೆಕ್ಟ್ ಆಗಿರುತ್ತೆ.
ಬ್ಯಾಟ್ರಿ ಪರ್ಸೆಂಟೇಜ್ ಇನ್ಕ್ರೀಸ್ ಆಗಲ್ಲ, ಕಾರಣ ಇದೆ. ಹಾಗೆ ನೀವೇನ್ ಮಾಡಬೇಕು, ಎರಡನ್ನು ಕೂಡ ಇಲ್ಲಿ ಆಫ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಇವಾಗ ಏನಾಗುತ್ತೆ, ಇದು ಬ್ಯಾಕ್ಗ್ರೌಂಡ್ ಅಲ್ಲಿ ವೈಫೈ ಮತ್ತೆ ಬ್ಲೂಟೂತ್ ಸ್ಕ್ಯಾನಿಂಗ್ ಆಗ್ತಿರಲ್ಲ. ಇದರಿಂದ ನಿಮ್ಮ ಬ್ಯಾಟ್ರಿ ಎಕ್ಸ್ಟ್ರಾ ಖಾಲಿ ಆಗಲ್ಲ, ಹಾಗಾಗಿ ಬೇಗನೆ ಚಾರ್ಜ್ ಆಗುತ್ತೆ. ಇದು ಒಂದನೇ ಸೆಟ್ಟಿಂಗು. ಒಂದನೇ ಸೆಟ್ಟಿಂಗ್ ಆದ ನಂತರ ಇನ್ನು ಎರಡು ಸೆಟ್ಟಿಂಗ್ ಇದೆ, ಅದು ಕೂಡ ನೀವು ಮಾಡಲೇಬೇಕು, ಯಾರು ಕೂಡ ಮಿಸ್ ಮಾಡ್ಬೇಡಿ. ಎಲ್ಲ ಕಂಪನಿ ಫೋನ್ ಸಿಗುತ್ತೆ. ಗೈಸ್, ಎರಡನೇ ಸೆಟ್ಟಿಂಗ್ ಅಲ್ಲಿ ನೀವು ಇಲ್ಲಿ ಸರ್ಚ್ ಬಾರ್ ಅಲ್ಲಿ ಬ್ಯಾಟ್ರಿ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಇಲ್ಲಾಂದ್ರೆ ಸಿಂಪಲ್ ಆಗಿ ಕೆಳಗಡೆ ನೀವು ಸ್ಕ್ರಾಲ್ ಡೌನ್ ಮಾಡಿದ್ರೆ ಇಲ್ಲಿ ನೋಡಬಹುದು, ಬ್ಯಾಟ್ರಿ ಅಂತ ಸೆಟ್ಟಿಂಗ್ ಬಂದು ನೋಡಬಹುದು. ಬ್ಯಾಟ್ರಿ ಸೆಟ್ಟಿಂಗ್ ಅಥವಾ ಬ್ಯಾಟ್ರಿ ಅಂಡ್ ಡಿವೈಸ್ ಕೇರ್ ಅಂತ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಸಿಂಪಲ್ ಆಗಿ ಮೇಲೆ ಸರ್ಚ್ ಬಾರ್ಲಿ ಸರ್ಚ್ ಮಾಡಿ ನಿಮ್ಗೆ ಸಿಗುತ್ತೆ. ಕೆಲವೊಂದು ಫೋನಲ್ಲಿ ಅಡಿಷನಲ್ ಸೆಟ್ಟಿಂಗ್ ಅಲ್ಲಿ ಕೂಡ ಸಿಗುತ್ತೆ. ಸೊ ಬ್ಯಾಟ್ರಿ ಮೇಲೆ ಕ್ಲಿಕ್ ಮಾಡ್ತೀನಿ. ಬ್ಯಾಟ್ರಿ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ ಒಂದು ಸೆಟ್ಟಿಂಗ್ ನೀವು ಇಂಪಾರ್ಟೆಂಟ್ ಮಾಡಬೇಕಾಗುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ ಸಿಂಪಲ್ ಆಗಿ ಇಲ್ಲಿ ಆ ಮೋರ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಮೋರ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಒಂದು ಸೆಟ್ಟಿಂಗ್ ಮಾಡಬೇಕು. ಅದೇನಂತ ಹೇಳಿದ್ರೆ ನೋಡ್ಬೋದು, ನಿಮ್ಮ ಫೋನಲ್ಲಿ ಯಾವುದೇ ಫೋನ್ ತಗೊಳ್ಳಿ, ಬೈ ಡಿಫಾಲ್ಟ್ ಆಗಿ ಇಲ್ಲಿ ಹೈ ಪರ್ಫಾರ್ಮೆನ್ಸ್ ಮೋಡನ್ನು ಎನೇಬಲ್ ಮಾಡಿ ಕೊಟ್ಟಿರ್ತಾರೆ ಆಂಡ್ರಾಯ್ಡ್ ಸಿಸ್ಟಮ್ ಅಲ್ಲಿ ಡಿಫಾಲ್ಟ್ ಆಗಿ. ಹಾಗಾಗಿ ಇದನ್ನ ನೀವು ಆಫ್ ಮಾಡಬೇಕು. ಏನಕ್ಕೆ ಅಂದ್ರೆ ನೋಡ್ಬೋದು, "The system always operates in high performance mode, but this increases power consumption" ಅಂತ ಇದೆ. ಸಿಂಪಲ್ ಆಗಿ ಇದನ್ನ ಆಫ್ ಮಾಡ್ಕೊಳ್ಳಿ. ಇದರಿಂದ ಜಾಸ್ತಿ ಪವರ್ ಅನ್ನು ಕನ್ಸ್ಯೂಮ್ ಮಾಡ್ತಿರುತ್ತೆ, ಬ್ಯಾಟರಿನ ಯೂಸ್ ಮಾಡ್ತಿರುತ್ತೆ. ಬ್ಯಾಕ್ ಗ್ರೌಂಡ್ ಅಲ್ಲಿ, ಆನ್ ಸ್ಕ್ರೀನ್ ಅಲ್ಲಿ ಎರಡು ಟೈಮ್ ಅಲ್ಲಿ ಕೂಡ ಇದು ಕನ್ಸ್ಯೂಮ್ ಮಾಡ್ತಿರುತ್ತೆ. ಹಾಗಾಗಿ ಇದನ್ನ ನೀವು ಆಫ್ ಮಾಡ್ಕೋಬೇಕಾಗುತ್ತೆ. ಇದರಿಂದ ಏನಾಗುತ್ತೆ, ಸೊ ಯಾವಾಗ ನೀವು ಚಾರ್ಜಿಂಗ್ ಮಾಡ್ತೀರಿ ಅವಾಗ ಇಲ್ಲಿ high performance mode off ಆಗಿರೋದ್ರಿಂದ ಎಕ್ಸ್ಟ್ರಾ ಬ್ಯಾಟ್ರಿ ಖಾಲಿ ಆಗಲ್ಲ, ಎಕ್ಸ್ಟ್ರಾ ಚಾರ್ಜ್ ಖಾಲಿ ಆಗಲ್ಲ. ಹಾಗಾಗಿ ಇದನ್ನ ನೀವು ಆನ್ ಮಾಡ್ಕೋಬೇಕಾಗ್ತದೆ. ಎರಡನೇ ಸೆಟ್ಟಿಂಗು. ಕೆಲವೊಂದು ಫೋನಲ್ಲಿ ನಿಮ್ಗೆ ಇಲ್ಲಿ ಸ್ಪೀಡ್ ಚಾರ್ಜಿಂಗ್ ಅಂತ ಆಪ್ಷನ್ ಬರುತ್ತೆ. ಸೊ ಅದಿದ್ರೆ ನಿಮ್ಮ ಫೋನಲ್ಲಿ ಆನ್ ಮಾಡ್ಕೊಳ್ಳಿ, ಅದು ಕೂಡ ನಿಮಗೆ ಬೆನಿಫಿಟ್ ಆಗುತ್ತೆ. ಈ ಎರಡು ಸೆಟ್ಟಿಂಗ್ ಆದ ನಂತರ ಮೂರನೇ ಸೆಟ್ಟಿಂಗ್ ಇಂಪಾರ್ಟೆಂಟು. ಈ ಸೆಟ್ಟಿಂಗ್ ಏನಕ್ಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಸೊ ನಾರ್ಮಲ್ ಆಗಿ ನಿಮ್ಮ ಫೋನಲ್ಲಿ ಚಾರ್ಜರ್ ಕನೆಕ್ಟ್ ಮಾಡ್ತೀರಿ, ಅವಾಗ ಅದು ಬ್ಯಾಕ್ ಗ್ರೌಂಡ್ ಅಲ್ಲಿ ತುಂಬಾ ಅಪ್ಲಿಕೇಶನ್ಗಳು ರನ್ ಆಗ್ತಿರುತ್ತೆ. ನೀವು ಬ್ಯಾಕ್ ಗ್ರೌಂಡ್ ಅಲ್ಲಿ ಇಲ್ಲಿ ಕ್ಲೋಸ್ ಮಾಡಿದ್ರು ಕೂಡ ಅದು ರನ್ ಆಗ್ತಿರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಕೆಲವೊಂದು ಅಪ್ಲಿಕೇಶನ್ ಹಿಡನ್ ಆಗಿ ರನ್ ಆಗ್ತಿರುತ್ತೆ. ಇದೇನ್ ಮಾಡುತ್ತೆ, ಅಪ್ಲಿಕೇಶನ್ಗಳು ಬ್ಯಾಕ್ ಗ್ರೌಂಡ್ ಅಲ್ಲಿ ಪವರ್ ಅನ್ನು ಕನ್ಸ್ಯೂಮ್ ಮಾಡ್ತಿರುತ್ತೆ, ಬ್ಯಾಟ್ರಿಯನ್ನು ಯೂಸ್ ಮಾಡ್ತಿರುತ್ತೆ. ಹಾಗಾಗಿ ಒಂದ್ ಸೈಡ್ ಅಲ್ಲಿ ಚಾರ್ಜ್ ಆಗುತ್ತೆ, ಇನ್ನೊಂದ್ ಸೈಡ್ ಅಲ್ಲಿ ಡಿಸ್ಚಾರ್ಜ್ ಆಗ್ತಿರುತ್ತೆ. ಇದೇ ಕಾರಣದಿಂದ ನಿಮ್ಮ ಫೋನ್ ಬೇಗನೆ ಚಾರ್ಜ್ ಆಗಲ್ಲ. ಅಂತ ಅಪ್ಲಿಕೇಶನ್ ನೀವು ಡಿಟೆಕ್ಟ್ ಮಾಡಿ ರಿಮೂವ್ ಮಾಡಬೇಕಾಗುತ್ತೆ. ಗೈಸ್, ಅಂತ ಅಪ್ಲಿಕೇಶನ್ ಡಿಟೆಕ್ಟ್ ಮಾಡಿ ರಿಮೂವ್ ಮಾಡಬೇಕಂದ್ರೆ ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕಾಗುತ್ತೆ. ಪ್ಲೇ ಸ್ಟೋರ್ ಅಪ್ಲಿಕೇಶನ್, ಸೇಫ್ ಆದ ಅಪ್ಲಿಕೇಶನ್, ಸ್ಮಾಲ್ ಅಪ್ಲಿಕೇಶನ್. ಈ ಅಪ್ಲಿಕೇಶನ್ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತಂದ್ರೆ ಇದರಲ್ಲಿ ಸಿಂಗಲ್ ಕ್ಲಿಕ್ ನಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ರನ್ ಆಗ್ತಿರುವಂತ ಎಲ್ಲ ಅಪ್ಲಿಕೇಶನ್ ಗಳನ್ನ ನೀವು ಕ್ಲೋಸ್ ಮಾಡಬಹುದು. ಅಪ್ಲಿಕೇಶನ್ ಬೇಕಿದ್ರೆ ಸಿಂಪಲ್ ಆಗಿ ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಮೊಬೈಲ್ ಯಾವುದು, ನೀವು ಯಾವ ಫೋನ್ ಅನ್ನು ಯೂಸ್ ಮಾಡ್ತೀರಿ, ನಿಮ್ಮ ಮೊಬೈಲ್ ನೇಮ್, ಫುಲ್ ನೇಮ್ ಅನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಲಿಂಕ್ ಕೊಡ್ತೀನಿ. ಇಲ್ಲಾಂದ್ರೆ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಅಪ್ಲಿಕೇಶನ್ ಯಾವ್ದು ಅಂತ ತಿಳಿಸ್ಕೊಡ್ತೀನಿ. ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಪ್ಲೇ ಸ್ಟೋರ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡು ನಂತರ ನೀವು ಯಾವಾಗಲ ಚಾರ್ಜರ್ ಅನ್ನ ಕನೆಕ್ಟ್ ಮಾಡ್ತೀರಿ, ಚಾರ್ಜಿಂಗ್ ಮಾಡ್ತೀರಿ, ಅದಕ್ಕೂ ಮೊದಲು 1 ಮಿನಿಟ್ ಮೊದಲು ಏನು ಮಾಡಬೇಕು, ಇಲ್ಲಿ ನೋಡಬಹುದು ಪ್ಲೇ ಬಟನ್ ಇದೆ. ಸಿಂಪಲ್ ಆಗಿ ಇಲ್ಲಿ ಪ್ಲೇ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ನೋಡಬಹುದು ಇಲ್ಲಿ ಕ್ಲೋಸಿಂಗ್ ಆಪ್ಸ್ ಅಂತ ಇರುತ್ತೆ. ಇವಾಗ ಬ್ಯಾಕ್ ಗ್ರೌಂಡ್ ಅಲ್ಲಿ ರನ್ ಆಗ್ತಿರುವಂತ ಎಲ್ಲ ಅಪ್ಲಿಕೇಶನ್ಗಳನ್ನು ಇದು ಬೈ ಫೋರ್ಸ್ ಇದು ಕ್ಲೋಸ್ ಮಾಡುತ್ತೆ, ಪರ್ಮನೆಂಟ್ ಆಗಿ ಕ್ಲೋಸ್ ಮಾಡುತ್ತೆ. ನೆಕ್ಸ್ಟ್ ನೀವು ಓಪನ್ ಮಾಡೋ ತನಕ ಅದು ಓಪನ್ ಆಗಲ್ಲ. ಸೊ ಇದರಿಂದ ಏನಾಗುತ್ತೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ರನ್ ಆಗ್ತಿರುವಂತ ಅಪ್ಲಿಕೇಶನ್ ಕ್ಲೋಸ್ ಆಗೋದ್ರಿಂದ ಸೊ ಬ್ಯಾಟ್ರಿ ನಿಮ್ದು ಕನ್ಸ್ಯೂಮ್ ಆಗಲ್ಲ. ಹಾಗಾಗಿ ನೀವು ಚಾರ್ಜ್ ಮಾಡಿದಾಗ ಸ್ಪೀಡ್ ಆಗಿ ಬ್ಯಾಟ್ರಿ ಫುಲ್ ಆಗುತ್ತೆ.
ಹಾಗಾಗಿ ಒಮ್ಮೆ ನೀವು ಅಪ್ಲಿಕೇಶನ್ ಮೂಲಕ ಎಲ್ಲ ಬ್ಯಾಕ್ಗ್ರೌಂಡ್ ರನ್ ಆಗ್ತಂತ ಅಪ್ಲಿಕೇಶನ್ ಕ್ಲೋಸ್ ಮಾಡಿ ಚಾರ್ಜ್ ಕನೆಕ್ಟ್ ಮಾಡಬೇಕಾಗುತ್ತೆ. ನೋಡಿ ಎಷ್ಟು ಸ್ಪೀಡ್ ಆಗಿ ಚಾರ್ಜ್ ಆಗುತ್ತೆ ಅಂತ. ಇನ್ನು ಅಪ್ಲಿಕೇಶನ್ ನೇಮ್ ನೋಡೋದಾದ್ರೆ ಕಿಲ್ ಆಪ್ಸ್ ಅಂತ ಪ್ಲೇ ಸ್ಟೋರ್ ಅಲ್ಲಿ ಸಿಗುತ್ತೆ. ಅಪ್ಲಿಕೇಶನ್ ನೀವು ಡೌನ್ ಮಾಡಿ ಯೂಸ್ ಮಾಡಬಹುದು. ಸೇಫ್ ಆದ ಅಪ್ಲಿಕೇಶನ್, ತುಂಬಾ ಚಿಕ್ಕ ಅಪ್ಲಿಕೇಶನ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಯೂಸ್ಫುಲ್ ಅನ್ಸಿದ್ರು ಪ್ರತಿಯೊಬ್ಬರು ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಖಂಡಿತ ಶೇರ್ ಮಾಡಿ. ಖಂಡಿತ ಅವರು ವಿಡಿಯೋ ನೋಡ್ಬಿಟ್ಟು ಅವ್ರ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಕೋಬಹುದು. ಹಾಗಾಗಿ ಶೇರ್ ಮಾಡಿ. ಈ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ.